ಕೂಟಸ್ಥ ಅಂದ್ರೆ ಎದ್ರ ಉದಾಹರಣೆ ಕೊಡ್ತಾರ? ಮರ್ತು ಬಿಟ್ಟಿರಿ.
ಕಂಬಾರ ಮನೆಯ ಅಡಿಗ, ಕಂಬಾರ ಮನೆಯಲ್ಲಿ
ಕಮ್ಮಾರನ ಅಡಿಗಲ್ಲು, ಆನ್ವಿಲ್, ANVIL, anvil, ಕಂಬಾರನ ಅಡಿಗಲ್ಲು ಎದರಲ್ಲೇ ಮಾಡಿರ್ತಾರ. ಅದು ಅಡಿಗಲ್ಲು ಎದರ್ದಿರ್ತದ?
ಏನಂತ ಇರ್ತದೆ?
ಕಬ್ಬಣದಿರ್ತದ. ಮತ್ತ ಅದರ ಮ್ಯಾಲ ಕಬ್ಬಣ ಸಾಮಾನುಗಳು ಏನ್ ತಯಾರು ಮಾಡ್ಬೇಕಂತಿರ್ತಾರ, ಅದರ ಮ್ಯಾಲ ಇಟ್ಟಿರ್ತಾರ ಕಾಶಿ. ಅದು ಎದ್ರದಿರ್ತದ? ಕಾಸಿದ್ದು.
ಅದು ಕಬ್ಬಿಣದ.
ಕಬ್ಬಣನೇ ಇರ್ತದ. ಮತ್ತ ಅದ್ರ ಮ್ಯಾಲ ಒಂದು ಸುತ್ತಿಗೆ ತಗೊಂಡು ಹೊಡಿತಿರ್ತಾರ. ಸುತ್ತಿಗೆ ಎದರ್ದಿರ್ತದ?
ಅದು ಕಬ್ಬಿಣದ.
ಎಲ್ಲ ಕಬ್ಬಣದ್ದೇ, ಕಬ್ಬಣದ ಕೆಲಸ. ಅಲ್ಲಿ ಏನಿರೋದೆಲ್ಲ ಕಬ್ಬಣದ ಕೆಲಸ ಕಂಬಾರನ ಬಲ್ಲಿ. ಈಗ ಮ್ಯಾಲ ಕರ್ಮದ ಹೊಡೆತಗಳು ಬೀಳ್ತಿರ್ತಾವ. ಕರ್ಮದ ಹೊಡೆತಗಳು ಬಿದ್ದಾಗ ಏನಾಗ್ತದ? ಸ್ಥೂಲ ಶರೀರ ಸೂಕ್ಷ್ಮ ಶರೀರಕ್ಕ ಅದರದು ಪೆಟ್ಟುಗಳು ಬೀಳ್ತಿರ್ತಾವ. ಆದ್ರ ಅದರ ತೆಳಗಿರಂತ ಅಡಿಗಲ್ಲಿಗೆ ಏನಾರ ಪೆಟ್ಟು ಬೀಳ್ತದೇನ್ರಿ? ಅಡಿಗಲ್ಲಿ ಎಂದರೆ ಬೆಂಡ ಆಗ್ತದೋ, ಮುರಿತದೋ, ಒಡಿತದೋ, ಏನಾರ ಆಗ್ತದೇನದು?
ಅದಕ್ಕೇನಾಗುದು?
ಅದಕ್ಕೇನು ಆಗೋದಿಲ್ಲ. ಅಂತ ಗಟ್ಟಿಮುಟ್ಟ ಕೂಟಸ್ಥ ಅದು. ನಮ್ಮೊಳಗಿರುವ ಬ್ರಹ್ಮಚೇತನ, ಸಾಕ್ಷಿ ಚೇತನ ಏನದಲ್ಲ, ಆ ರೀತಿಯದ ಗಟ್ಟಿದಿ ನೀನು ಅಂತ ಹೇಳಕತ್ತಾರ. ಮ್ಯಾಲ ಎಷ್ಟೇ ಏಟ್ ಬಿದ್ರೂ ಸಹಿತ ಬರೇ ಕೂಟಸ್ಥ ಕೂಟಸ್ಥ ಅನ್ನೋ ಶಬ್ದಗಳು ಬಳಸ್ತೀರಿ ಹೊರತು ಆ ಒಂದು ಕಮ್ಮಾರನ ಅಡಿಗಲ್ಲು ಏಟ್ ಗಟ್ಟ್ಯದ ಅಷ್ಟೇ ನೀನು ಗಟ್ಟಿಯದಿ. ನಿನ್ನ ಗಟ್ಟಿತನದ ಬಗ್ಗೆ ಒಂದಿಟ್ಟು ಅರಿವಿರ್ಲಿ ಅಂತ ಹೇಳಕತ್ತಾರ. ಗಟ್ಟಿ ಆಗಿರ ಇಲ್ಲ? ಮ್ಯಾಲ ಏಟ್ ಬಿದ್ದ ಕೂಡ್ಲೇನೆ ನೀವು ಒಳ್ಳಾಡ್ಬಿಟ್ರಿ ಅಂತಂದ್ರೆ ನಿಮ್ಮದು ಕೂಟಸ್ಥ ತತ್ವ ತಪ್ಪು. ಕೂಟಸ್ಥ ಆಗಿಲ್ಲ, ಇನ್ನ ಅಜ್ಞಾನದಾಗೆ ಅದಿರಿ. ನಿಮ್ಮ ಜೀವನ ಎನ್ನುವ ಒಂದು ವಸ್ತುವಿಗೆ, ಉಪಜೀವನ ಎನ್ನುವ ಒಂದು ವಸ್ತುವಿಗೆ ಏಟ್ ಬೀಳಕತ್ತದ. ನನ್ನ ಲೈಫಿಗೆ ಪೆಟ್ಟು ಬಿತ್ರಿ, ಲೈಫಿಗೆ ಪೆಟ್ಟು ಬಿತ್ರಿ, ಕರ್ಮದ ಪೆಟ್ಟು ಬೀಳುತ್ತಿರ್ತಾವ ನಿಮ್ಮ ಲೈಫಿಗೆ. ಬಿದ್ದರೂ ಅದ್ರೊಳಗಿರೋ ಆತ್ಮಕ್ಕೆ ಏನಾರ ಪೆಟ್ಟು ಬಿದ್ದದೇನು? ಅದು ಆತ್ಮ ಎಷ್ಟು ಗಟ್ಟಿ ಅದ ಅಂತಂದ್ರೆ ಕಮ್ಮಾರನ ಅಡಿಗಲ್ಲಿದ್ದಂಗ ಅದ, ಅಷ್ಟು ಗಟ್ಟಿ ಅದ. ಅದೇ ನಿಮ್ಮ ನಿಜ ಸ್ವರೂಪ ಅದ. ಅದು ಬಿಟ್ಟು ನೀವೇನಾಗ್ಲಕತ್ತೀರಿ? ಜೀವ ಆಗಿ ನಿಮ್ಮ ಉಪಜೀವನದ ಬಗ್ಗೆ ಕಾಳಜಿ ವಹಿಸ್ಲಕ್ ಹೋಗಿ ಕರ್ಮದ ಪೆಟ್ಟಿಗೆ ಗಾಬರಿ ಆಗ್ಲಕತ್ತೀರಿ. ನೀವು ಅಡಿಗಲ್ಲಿದ್ದಂಗದಿರಿ, ಕಮ್ಮಾರನ ಅಡಿಗಲ್ಲಿದ್ದಂಗದಿರಿ. ನಿಮ್ಮ ಆತ್ಮ ಸ್ವರೂಪ ಅಷ್ಟು ಗಟ್ಟಿ ಅದ. ಯಾಕೆ ಚಿಂತೆ ಮಾಡ್ತೀರಿ? ಆರಾಮಿರ್ರಿ. ಕೂಟಸ್ಥ.
ಹೆಂಗದನ? ಅದಕ್ಕೆ ಎಷ್ಟು ಏಟು ಬಿದ್ದರೂ ನಿರ್ವಿಕಾರವಾಗ್ಯದನ ಕೂಟಸ್ಥ. ಕಂಬಾರನ ಅಡಿಗಲ್ಲು ಕಬ್ಬಿಣದ ವಸ್ತುವನ್ನು ಕಾಯಿಸಿ ಅಡಿಗಲ್ಲಿನ ಮೇಲಿಟ್ಟು ಸುತ್ತಿಗೆಯಿಂದ ಬಡಿಯುತ್ತಿದ್ದಾರೆ. ಅಡಿಗಲ್ಲು ಅಂದ್ರೆ ಆತ್ಮ, ಕಬ್ಬಿಣ ವಸ್ತು ಅಂದ್ರೆ ಚಿದಾಭಾಸ, ಸುತ್ತಿಗೆ ಅಂದರೆ ಕರ್ಮದ ಪೆಟ್ಟು. ಆಭಾಸಗ ಪೆಟ್ಟು ಬೀಳಕತ್ತದೆ ಹೊರತು ನಿಮ್ಮ ಆತ್ಮಕ್ಕೆ ಪೆಟ್ಟು ಬೀಳಕತ್ತದೇನು? ಇಲ್ಲ. ಗುರು ಶಾಸ್ತ್ರಗಳ ಪೆಟ್ಟು, ಸಂಸ್ಕಾರದ ಪೆಟ್ಟು ಯಾರಿಗೆ ಬೀಳ್ಬೇಕು? ಕೂಟಸ್ಥನಿಗೆ ಬೀಳ್ಬೇಕಾ, ಆಭಾಸನಿಗೆ ಬೀಳ್ಬೇಕಾ?
ಚಿದಾಭಾಸ.
ಆಭಾಸಕ್ಕೆ ಬೇಕು. ಎಷ್ಟೇ ಪೆಟ್ಟು ಬಿದ್ದರೂ ಅಡಿಗಲ್ಲು ನಿರ್ವಿಕಾರವಾಗಿ ಇರುವಂತೆ ಚಿದಾಭಾಸ ಅಂದ್ರೆ ಜೀವ ಕಲ್ಪಿತ ಪುರುಷನಲ್ಲಿ ಎಷ್ಟೇ ವಿಕಾರಿಗಳಾದರೂ ಆತ್ಮದಲ್ಲಿ ಏನೂ ವಿಕಾರವಾಗುವುದಿಲ್ಲ. ಎಷ್ಟೋ ಜನರು ಸಾಮಾನ್ಯವಾಗಿ ಹೇಳುವ ನಾನು ಮುದುಕನಾಗಿದ್ದೇನೆ, ನಾವು ಮುದುಕರಾಗೀವಿ ಅಂತಿರ್ತಾರ. ನೀವು ಮುದುಕರಾಗಿರ? ನಿಮ್ಮ ಶರೀರ ಮುದುಕಾಗ್ಯದ, ನಿಮ್ಮ ಶರೀರ ಮುದುಕಾಗ್ಯದ, ಸ್ಥೂಲ ಶರೀರ ಮುದುಕಾಗ್ಯದ, ನಿಮ್ಮದು ಸ್ಥೂಲ ಶರೀರ ಮುದುಕಾಗ್ಯದ. ಸೂಕ್ಷ್ಮ ಶರೀರ ಏನಾರ ಮುದುಕಾಗ್ಯದೇನ್ರಿ?
ಆಗಿಲ್ಲ.
ಆಗಿಲ್ಲ. ಹಲ್ಲು ಹೋಗ್ಯಾವ, 80 ವರ್ಷನ ಮುದುಕ, ಏನೇನು ಇಲ್ಲ, ಪ್ಲಾಸ್ಟಿಕ್ ಹಲ್ಲು ಹಾಕೊಂಡು ಕೂತಾನ. ಕುಂತ ಹೊತ್ನಾಗ ಒಬ್ಬಾಕಿ ಒಂದ್ 25 ವರ್ಷನ ಹುಡುಗಿ ಬಂದು ಆ ಮುದುಕಗ ಚೇಷ್ಟೆ ಮಾಡಿಬಿಡ್ತಾಳ. ಮಾಡಿದ ಕೂಡ್ಲೇನೆ ಬೊಚ್ಚ ಬಾಯಲ್ಲಿ ಆಕಿ ಸಂಗಟ ನೋಡಿ ಹಲ್ಲು ಕಿಸಿತಾನಲ್ಲ, ಅವನ ಹಲ್ಲದಾಗ ಕಾಮದ ಅಪೇಕ್ಷೆ ಇರ್ತದ ಇಲ್ಲ? ಇಂಥವೆಲ್ಲ ಕೇಳಬಾರ್ದ್ರಿ, ಬಹಳ ಸೀರಿಯಸ್ ಮ್ಯಾಟ್ರ್ಗಳು ಇವೆಲ್ಲ. ಅವನ ಮೈಯೊಳಗೆ ಏನೂ ಶಕ್ತಿ ಇಲ್ಲ ಅಂತಂದ್ರೆ ಸಹಿತ ಕಣ್ಣಾಗ ಕಾಮದ ಅಪೇಕ್ಷೆ ಇರ್ತದ ಇಲ್ಲ? ಸ್ಥೂಲ ಶರೀರ ಏನಾರ ಮುದುಕಾಗ್ಯದೇನ್ರಿ? ಇದು ಸೂಕ್ಷ್ಮ ಶರೀರ ಏನಾರ ಮುದುಕಾಗ್ಯದೇನು? ಸೂಕ್ಷ್ಮ ಶರೀರ ಹೆಂಗಿರ್ಬೇಕು ಹಂಗೆ ಅದ. ಸ್ಥೂಲ ಶರೀರ ಮುದುಕಾಗ್ಯದ, ಸ್ಥೂಲ ಶರೀರ ಓದ್ತದ ಬರ್ತದ. ಸೂಕ್ಷ್ಮ ಶರೀರ ಇದು ಚಿದಾಭಾಸನ ಪೆಟ್ಟು ಬಿದ್ದಾಗೆ ಇದು ನೆಟ್ಟಗಾಗ್ತದ.
ಅಜ್ಞಾನ ಕಳ್ಕೊಂಡಂಗ ಅಜ್ಞಾನ ಕಳ್ಕೊಂಡಂಗ ಜ್ಞಾನ ಬಂದಂಗ ಜ್ಞಾನ ಬಂದಂಗ ಸೂಕ್ಷ್ಮ ಶರೀರದ ಒಂದು ಚಟುವಟಿಕೆಗಳು ಚೇಂಜ್ ಆಕೋತ ಚೇಂಜ್ ಆಕೋತ ಕಡೆಗೆ ಸೂಕ್ಷ್ಮ ಶರೀರ ನಷ್ಟ ಆಗಿ ಹೋಗ್ಬಿಡ್ತಾವ. ಅಜ್ಞಾನ ಇರೋ ತನಕನೇ ಸೂಕ್ಷ್ಮ ಶರೀರ, ಅಜ್ಞಾನ ಇರೋ ತನಕನೇ ಚಿದಾಭಾಸನ ಆಟ. ಅಜ್ಞಾನ ಹೋಯ್ತು, ಸೂಕ್ಷ್ಮ ಶರೀರ ಕಾರಣ ಶರೀರ ಯಾವ ಇರಂಗಿಲ್ಲ. ಸ್ಥೂಲ ಶರೀರ ಒಂದೇ ಉಳಿದಿರ್ತದೆ, ಅದೇ ಜೀವನ್ಮುಕ್ತ ಸ್ಥಿತಿ. ಹಿಂಗಾಗಿ ಇಲ್ಲೇನಾಯ್ತಪ್ಪ ಅಂತಂದ್ರೆ, ನಾನು ಮುದುಕನಾಗಿದ್ದೇನೆ ಅಂತ ಸಾಮಾನ್ಯವಾಗಿ ಹೇಳುತ್ತಾರೆ. ಆಗ ಬ್ರಹ್ಮಜ್ಞಾನಿ ಹೇಳುತ್ತಾನೆ, ನೀನು ಮುದುಕನಾಗಿಲ್ಲ, ನಿನ್ನ ಶರೀರ ಮುದುಕವಾಗಿದೆ ಅಂತ. ನೀನು ನಿರ್ವಿಕಾರ ನಿತ್ಯ ಮುಕ್ತನಾಗಿರುವಿ. ನೀನು ನಿನ್ನ ಬಗ್ಗೆ ತಿಳುವಳಿಕೆ ಇಲ್ಲದಿರುವಾಗಲೂ ಅಜ್ಞಾನ ಕಾಲದಲ್ಲೂ ನೀನು ನಿತ್ಯ ಮುಕ್ತನೇ ಆಗಿರುವಿ. ನಿನಗೇನೂ ನಿನ್ನ ಬಗ್ಗೆ ಗೊತ್ತಿಲ್ಲಂದ್ರೂ ಸಹಿತ ನೀನು ನಿತ್ಯ ಮುಕ್ತನೇ ಅದಿ. ನಿನಗೆ ಗೊತ್ತಾದ್ಮೇಲೂ ನಿತ್ಯ ಮುಕ್ತನೇ ಅದಿ. ನಿನಗೆ ಯಾವುದೇ ವಿಧದ ಬಂಧನವಿಲ್ಲ, ಯಾವುದು ಬಂಧನವಿಲ್ಲ. ಇದು ಹೇಗೆ ಅನುಭವಕ್ಕೆ ಬರುತ್ತದೆ ಎಂದರೆ, ಇದು ಹೆಂಗ್ ಅನುಭವಕ್ಕೆ ಹೆಂಗ್ ತರ್ಕೋಬೇಕು ಅಂದ್ರೆ, ಆತ್ಮದ ಸಾಮಾನ್ಯ ರೂಪ ಮತ್ತು ವಿಶೇಷ ರೂಪಗಳನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ಇದು ಅನುಭವಕ್ಕೆ ಬರಬೇಕಾಗ್ಯದ ನಮಗ. ಅನುಭವಕ್ಕೆ ಬರಬೇಕಾದ್ರ ಸಾಮಾನ್ಯ ರೂಪ ವಿಶೇಷ ರೂಪ ತಿಳ್ಕೊಂಡ್ರೆ ಬರ್ತದೆ. ಬಾಲಕ, ಯುವಕ, ಮುದುಕ ಇದು ವಿಶೇಷ ರೂಪ. ಆತ್ಮ ಸಾಮಾನ್ಯ ರೂಪ, ಆತ್ಮ ಆಧಾರ, ವಿಶೇಷ ರೂಪಗಳು ಅಧಿಷ್ಠಾನ. ಹಿಂಗ್ ತಿಳ್ಕೋಬೇಕು. ಆದರೆ ಒಂದು ಮಾತು ನೆನಪಿಟ್ಟುಕೊಳ್ಳಬೇಕು, ಸಾಮಾನ್ಯ ಮತ್ತು ವಿಶೇಷ ರೂಪ ಪರಮಾತ್ಮ ಹೆಂಗದನ? ಸಾಮಾನ್ಯ ರೂಪ ಮತ್ತು ವಿಶೇಷ ರೂಪಕ್ಕೆ ಭಾವಾತೀತನಾಗಿದ್ದಾನೆ ಅನ್ನೋದು ನೆನಪಿಟ್ಕೋಬೇಕು. ಇದನ್ನು ನೆನಪಿಟ್ಟುಕೊಂಡು ಅಸಂಗ, ಕೂಟಸ್ಥ, ಆತ್ಮನ ಏನು ವಿಶೇಷಣಗಳು ಏನದವ, ಅವುಗಳೇನ ಜ್ಞಾನಿ ಹತ್ರ ಅದವ, ಅವೆಲ್ಲ ಏನದವ ಇವನು ಮಾಡಿಕೊಂಡಂತ ಸಾಧನೆಗಳಿವು. ಅಸಂಗತ್ವ, ಕೂಟಸ್ಥ ಏನೇನದವ ಇವೆಲ್ಲ ಇವನು ಮಾಡಿಕೊಂಡಂತ ಸಾಧನೆಗಳು. ಇವೇನದವ ವಿಶೇಷ ಸಾಧನೆಗಳು. ಆದ್ರ ನಿಜವಾದ ಆತ್ಮ ಏನದನ, ಸಾಧನೆ ಮಾಡಿದವನ್ ಬಲ್ಲಿ ಅದನ, ಸಾಧನೆ ಮಾಡಲಾರ್ದವನ್ ಬಲ್ಲಿನೂ ಅದನ. ಇಬ್ಬರು ಬಲ್ಲಿ ಆತ್ಮ ಅದನ. ಅವನು ಸಾಮಾನ್ಯ ರೂಪವಾಗಿ ಅದನ, ಅವನೇ ಅಜ್ಞಾನಿಗೂ ಆಧಾರವಾಗಿ ಅದನ, ಅವನೇ ಜ್ಞಾನಿಗೂ ಆಧಾರವಾಗಿ ಅದನ ಅನ್ನೋದು ತಿಳ್ಕೋಬೇಕು. ನಾಳೆ ಚಾರ್ಟ್, ನೋಟ್ಬುಕ್, ಪೆನ್ ಇಟ್ಕೊಳ್ರಿ. ಚಾರ್ಟ್ ಹಾಕೊಂಡು ಈ ಸಾಮಾನ್ಯ ರೂಪ ವಿಶೇಷ ರೂಪ ಬರ್ಕೋಬೇಕು. ಅದು ಏನಾಗ್ತದ ನಿಮ್ಮ ಅನುಭವಕ್ಕೆ ಬರ್ತದೆ.
ನಾಳೆ ಇದು ನಿಮ್ಮ ಅನುಭವಕ್ಕೆ ಬರುವ ಹಾಗೆ ಈ ಪಾಠ ಇನ್ನೂ ಆಳವಾಗಿ ಚಾರ್ಟ್ ಹಾಕಿ ಹೇಳ್ತೀವಿ. ಒಂದ್ ಸ್ವಲ್ಪ ಪೆನ್ ನೋಟ್ಬುಕ್ ಚಂದ ಇಟ್ಕೊಳ್ರಿ. ಮುಂದಿಂದು ನಾಳೆ ಹೇಳೋಣ, ಸಮಯ ಆಯಿತು. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ, ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಎಲ್ಲರಿಗೂ ಶರಣು ಶರಣ.
ಇದುವರೆಗೆ ಶುದ್ಧ ಬ್ರಹ್ಮನಿಷ್ಠ ಸದ್ಗುರುಗಳಾದ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಮೋಕ್ಷ ವಿಚಾರವನ್ನ ನಮಗೆಲ್ಲ ತಿಳಿಸ್ತಾ, ರಿವಿಷನ್ ಮಾಡ್ತಾ, ಸ್ವರೂಪದ ಅಜ್ಞಾನದಿಂದ ಈ ಅನಿರ್ವಚನೀಯವಾದ ಜಗತ್ತು ತೋರ್ತಾ ಐತಿ, ಹಗ್ಗದ ಅಜ್ಞಾನದಿಂದ ಹಾವು ಹೆಂಗ್ ತೋರಿಸ್ತಿ ಹಂಗ ಈ ನಮ್ಮ ಆತ್ಮದ ಬ್ರಹ್ಮದ ಅಜ್ಞಾನದಿಂದ ಈ ಜಗತ್ತು ತೋರ್ತಾ ಐತಿ, ಸ್ವಸ್ವರೂಪದ ಅಜ್ಞಾನದಿಂದ ಜಗತ್ತು ತೋರ್ತಾ ಐತಿ. ಮಿಥ್ಯವಾದ ಸರ್ಪಕ್ಕ ಅಧಿಷ್ಠಾನ ಹಗ್ಗವೇ ಆಗಿರುವಂತೆ ಈ ಮಿಥ್ಯವಾದ ಜಗತ್ತಿಗೆ ಸ್ವಸ್ವರೂಪದ ಅಜ್ಞಾನನೇ ಈ ಮಿಥ್ಯವಾದ ಜಗತ್ತಿಗೆ ಈ ಬ್ರಹ್ಮನೇ ಅಧಿಷ್ಠಾನ ಆಗ್ಯಾನ. ಮತ್ತ ಇದ್ರೊಳಗ ಸಾಮಾನ್ಯ ರೂಪ ಮತ್ತ ವಿಶೇಷ ರೂಪ ಅಂತ ಎರಡು ಭಾಗ ಮಾಡಿ ಹೇಳಿದ್ರು ನಮಗ್ ತಿಳ್ಕೊಳ್ಳೋ ಸಲುವಾಗಿ. ಆದ್ರೆ ಇರುವುದದು ಒಂದೇ ಆತ್ಮ ಐತಿ. ಸಾಮಾನ್ಯ ರೂಪ ಆಧಾರ ಆಗೈತಿ, ವಿಶೇಷ ರೂಪ ಅಧಿಷ್ಠಾನ ಆಗೈತಿ. ಆತ್ಮನು ಸಾಮಾನ್ಯ ವಿಶೇಷ ರೂಪಗಳಿಗೆ ಭಾವಾತೀತನಾಗ್ಯಾನ ಅಂತ ತಿಳಿಸ್ಕೊಟ್ರು. ಈ ಕೂಟಸ್ಥ ಮತ್ತ ಆತ್ಮ
ಅದು 149ನೇ ವಿಷಯಾಂಕ ಇವತ್ತು ಚಾಲು ಆಗಿದ್ದು, ರಿವಿಷನ್ ಮುಗೀತು.
ಹಾ ಹಾ
ಆತ್ಮನ ಸಾಮಾನ್ಯ ರೂಪ ವಿಶೇಷ ರೂಪ ಏನ್ ಹೇಳಕತ್ತಾರಲ್ಲ ಅದು 149ನೇದ್ದು.
ಹಾ
ಸಾಮಾನ್ಯ ರೂಪವು ಆಧಾರವಾಗಿದೆ, ವಿಶೇಷ ರೂಪವು ಅಧಿಷ್ಠಾನವಾಗಿರುತ್ತದೆ ಅಂತ. ಆಧಾರ ಅಂದ್ರೂ ಒಂದೇ, ಅಧಿಷ್ಠಾನ ಅಂದ್ರೂ ಒಂದೇ, ಆತ್ಮ ಅಂದ್ರೂ ಒಂದೇ, ಎಲ್ಲ ಶಬ್ದ ಜಾಲ.
ಹಾ
ಎಲ್ಲ ಶಬ್ದ ಜಾಲ ಇದು ಅಷ್ಟೇ. 149ನೇ ವಿಷಯಾಂಕಕ್ಕೆ ಬಂದಿರಿ, ನಾಲ್ಕನೇ ತರಂಗ 149ನೇ ವಿಷಯಾಂಕ. ಮತ್ತ ಅದು ಇದು ಯಾವುದು? ದೋಹ 52.
52. ಮತ್ತ ಆತ್ಮದ ನಮಗೆ ಸರಿಯಾದ ಜ್ಞಾನವನ್ನ ಮಾಡಿಕೊಟ್ರು. ಮತ್ತು ಕೂಟಸ್ಥ ಅಂತ ಎದಕ್ ಅನ್ಬೇಕಂತ ಹೇಳಿ ನಮಗ ಈ ಒಂದು ಅಡಿಗಲ್ಲಿನ ಉದಾಹರಣೆ ಕೊಟ್ಟು, ಮತ್ತ ಆತ್ಮದ ಅಸಂಗನಾಗ್ಯಾನ ಅಂತ ಹೇಳಕ ಒಂದು ಪತ್ರ ಕಮಲ ಪತ್ರದ ಉದಾಹರಣೆಯನ್ನು ಕೊಡ್ತಾ ನಮಗೆ ಎಲ್ಲರಿಗೂ ತಿಳಿಯುವಂತೆ ತಿಳಿಸ್ಕೊಟ್ರು. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇನ್ನು ಮುಂದೆ ಮಂಗಳಾಚರಣೆಯನ್ನ ಅಶೋಕ್ ಕಾಜ್ಗಾರ್ ಅವ್ರು ಮಾಡ್ತೀರಿ?
ಹ್ಞೂನಮ್ಮ, ಮಾಡ್ತೀನಿ.
ಈಗ ಶುದ್ಧ ಬ್ರಹ್ಮ ಸದ್ಗುರುಗಳಾದ ಅಶೋಕ್ ಕಾಜ್ಗಾರ್ಗಳಿಂದ ಮಂಗಳಾಚರಣೆ.
ಹರ ಓಂ ಶ್ರೀ ಗುರುಭ್ಯೋ ನಮಃ. ನಿಜಾನಂದ ಜ್ಯೋತಿ ನಿಜವಾಗಿ ಬೆಳಗಿರಿ ನಿಖಿಲ ದಾಸರಿಗೆ, ಅಜಹರ ಹರಿಗಾಧಾರವೇ ತಾನಾದ ಪರಮ ಸದ್ಗುರುವರರಿಗೆ, ಪರಮ ಸದ್ಗುರುವರರಿಗೆ. ಕೃತಿಶಿರದತ್ತವ ಮತಿಯಲ್ಲಿ ನೆಲೆಸಿದ ಪತಿತ ಪಾವನಗೆ, ನಿತಿಗಾನದ ನರ ಅದ್ದರಿಗರುವನು ತೋರಿದ ಧೀರನಿಗೆ, ಕುಟಿಲೋಕ್ತಿಗಳನ್ನು ಕಟುವಾಗಿ ಟೀಕಿಸಿ ನಿಜವನ್ನು ಬೋಧಿಪಗೆ, ಷಡ್ದರ್ಶನವ ಸಾರವ ಬೀರಿದ ಯುಕ್ತಿ ಪ್ರಕಾಶಕಗೆ, ಅತ್ತಿತ್ತಗಲದ ಮತ್ತೊಂದಲ್ಲದ ತತ್ವವ ತಿಳಿಪಿದವಗೆ, ವೃತ್ತಿ ಪ್ರಭಾಕರ ಕೃತಿಯನ್ನು ರಚಿಸಿದ ಪರತರ ಪಂಡಿತಗೆ, ವಿಚಾರ ಸಾಗರ ಕರುಣಿಸಿ ಪರಿಭವ ಬಾಧೆಯ ಕೆಡಿಸಿದವಗೆ, ಅಚಲಾದ್ವಯ ನಿಜ ನಿರುಪಮ ನಿರ್ಗುಮ ಪರಮಾಚಾರ್ಯರಿಗೆ, ಪರಮದಯಾನಿಧಿ ದಾದು ಗುರುವಿನ ಬೋಧಾಮೃತ ಸುತಗೆ, ಪರಪ್ರಣವಾತ್ಮಕ ನಿಗಮಾತೀತಗೆ ನಿಶ್ಚಲದಾಸರಿಗೆ, ನಿಶ್ಚಲದಾಸರ ಕೃಪೆಯನ್ನು ಅರುಹಿದ ಗುರು ಶಿವಾನಂದರಿಗೆ, ನಿಶ್ಚಿಂತವಾಗಿ ನಿಜವನ್ನು ಹೊಂದಿದ ಗುರುನಾಥ ನಿಮ್ಮೆಡೆಗೆ, ನಿಜಾನಂದ ಜ್ಯೋತಿಯು ನಿಜವಾಗಿ ಬೆಳಗಿರಿ ನಿಶ್ಚಲದಾಸರಿಗೆ, ಅಜಹರ ಹರಿಗಾಧಾರವೇ ತಾನಾದ ಪರಮ ಸದ್ಗುರುವರರಿಗೆ, ಪರಮ ಸದ್ಗುರುವರರಿಗೆ, ಪರಮ ಸದ್ಗುರುವರರಿಗೆ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸ್ಥಾವರಂ ಜಂಗಮಂ ಚೈವ ತಥಾ ಚೈವ ಚರಾಚರಂ ವ್ಯಾಪ್ತಮೇನ ಜಗತ್ಸರ್ವಂ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನಶಕ್ತಿ ಸಮಾರೂಢ ತತ್ವಮಾಲಾ ವಿಭೂಷಿತ ಭಕ್ತಿ ಮುಕ್ತಿ ಪ್ರದಾತಾಯಂ ತಸ್ಮೈ ಶ್ರೀ ಗುರುವೇ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಸರ್ವಕರ್ಮ ವಿದಾಯಿನೇ ಸ್ವಾತ್ಮಜ್ಞಾನ ಪ್ರಭಾವೇನ ತಸ್ಮೈ ಶ್ರೀ ಗುರುವೇ ನಮಃ. ನ ಗುರುರಧಿಕಂ ತತ್ವಂ ನ ಗುರುರಧಿಕಂ ತಪಃ ತತ್ವಂ ಜ್ಞಾನಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ.
100 130, 40 ಮಂಗಳಾರತಿ, 4 6 ಪುಟ ಮಂಗಳಾಚರಣೆ ವಿಚಾರ
ಮನ್ನಾಥೋ ಶ್ರೀ ಜಗನ್ನಾಥೋ ಮದ್ಗುರು ಶ್ರೀ ಜಗದ್ಗುರುಃ ಮಮಾತ್ಮಂ ಸರ್ವಭೂತಾತ್ಮಂ ತಸ್ಮೈ ಶ್ರೀ ಗುರುವೇ ನಮಃ.
ಪುಟ 41 ವಿಚಾರ ಸಮೂಹದಾಗ 40.
ಜ್ಞಾನಮೂಲಂ ಗುರುಮೂರ್ತಿ ಪೂಜಾ ಮೂಲಂ ಗುರುಪದಂ ಮಂತ್ರಮೂಲಂ ಗುರುವಾಕ್ಯಂ ಮೋಕ್ಷಮೂಲಂ ಗುರುಕೃಪಃ. ಗುರುರಾದಿಶ್ಯ ನಾದಿಶ್ಯ ಗುರುಃ ಪರಮದೈವತಂ ಗುರೋ ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಹರ ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾ ಸರ್ವದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಶಾಂತಿ ಶಾಂತಿ.